ಯಲ್ಲಾಪುರದಲ್ಲಿ ನಡೆಯುವ ರವಿವಾರದ ಸಂತೆಯಲ್ಲಿ ಅರಣ್ಯ ಇಲಾಖೆಯ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಸಸ್ಯ ಸಂತೆ ಕಾರ್ಯಕ್ರಮ ನಡೆಯಿತು. ಯಲ್ಲಾಪುರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಜಿ ಹೆಗಡೆ ಸಸ್ಯ ಸಂತೆಯಲ್ಲಿ ಸಾರ್ವಜನಿಕರಿಗೆ ಸಸಿ ವಿತರಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಎಸ್ಜಿ ಹೆಗಡೆ, ಸಸ್ಯ ಸಂತೆಯ ಮೂಲಕ ಸಾರ್ವಜನಿಕರಿಗೆ ಸಸಿಗಳನ್ನು ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ವಿತರಿಸಿ ನಮ್ಮಲ್ಲಿರುವ ಸಸ್ಯಗಳ ಪರಿಚಯ ಮಾಡಿಸುವುದರೊಂದಿಗೆ ಅರಣ್ಯ ಸಂರಕ್ಷಣೆ ಕೇವಲ ಅರಣ್ಯ ಇಲಾಖೆಯ ಕಾರ್ಯ ಮಾತ್ರವಲ್ಲ, ಸಾರ್ವಜನಿಕರ ಸಹಭಾಗಿತ್ವವಿದ್ದಾಗ ಅಂದುಕೊಂಡ ಸಾರ್ಥಕ ಗುರಿ ತಲುಪಲು ಸುಲಭವಾಗಲಿದೆ. ಇಂತಹ ಕಾರ್ಯಕ್ರಮವನ್ನ ವಿವಿಧ ಕಡೆಗಳಲ್ಲಿ ಜನಸಂದಣಿ ಪ್ರದೇಶಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಇಲ್ಲಿ ಸಸಿಯನ್ನು ಈ ಸಲ ಸಾರ್ವಜನಿಕ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಈಗಾಗಲೇ ನಮ್ಮಲ್ಲಿ ಸಾಕಷ್ಟು ಸಸಿಗಳನ್ನು ನರ್ಸರಿಯಲ್ಲಿ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರಿಗೆ ಸರ್ಕಾರ ನಿಗದಿಪಡಿಸಿದ ಒಂದು ದರದಲ್ಲೇ ನಾವು ಸಸಿಗಳ ಲಭ್ಯತೆಯನ್ನು ನಾವು ಅವರಿಗೆ ಮಾಡಿಕೊಡ್ತೀವಿ. ಈಗ ಸಾಂಕೇತಿಕವಾಗಿ ನಾವು ಸಸ್ಯ ಸಂತೆ ಅಂತ ಹೇಳಿ ಈ ಎಲ್ಲ ಒಂದು ಎಲ್ಲಿ ಪಬ್ಲಿಕ್ ಓಡಾಟ ಜಾಸ್ತಿ ಇದೆಯೋ ಅಂತಲ್ಲಿ ಸಸ್ಯ ಸಂತೆ ಅಂತ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ನಮ್ಮ ಯಲ್ಲಾಪುರ ಹಾಗೆ ಮುಂಡಗೋಡು ಎಲ್ಲ ಕಡೆ ಸಸ್ಯ ಸಂತೆ ಮಾಡಿ ನಮ್ಮಲ್ಲಿರುವಂಥ ಸಸ್ಯಗಳ ಪರಿಚಯವನ್ನು ನಾವು ಮಾಡ್ತಾ ಇದ್ದೀವಿ. ಯಾವ್ಯಾವ ರೀತಿ ಸಸ್ಯ ನಮ್ಮ ಲಭ್ಯತೆ ಇದೆ ಹೇಳೋ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸಸ್ಯ ಸಂತೆಯ ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಬಂದರೆ ಅವರಿಗೆ ಬೇಕಾದಂಥ ಸಸ್ಯವನ್ನು ನಾವು ನಮ್ಮ ನರ್ಸರಿಯಲ್ಲಿ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ, ಅದನ್ನು ಅವರಿಗೆ ಕೊಡುವಂಥ ವ್ಯವಸ್ಥೆ ಇದೆ. ಒಟ್ಟಾರೆ ನಮ್ಮ ಉದ್ದೇಶ ಸಸ್ಯವನ್ನ ರೈತರು ಸಾರ್ವಜನಿಕರು ಪಡಿಬೇಕು, ಅವರಿಗೆ ಅನುಕೂಲ ಆಗಬೇಕು. ಆ ಮೂಲಕ ನಮ್ದು ಹಸಿರು ಹಸಿರೀಕರಣ ಹೇಳುವ ಪ್ರಮಾಣ ಅರಣ್ಯೇತರ ಪ್ರದೇಶದಲ್ಲಿ ಜಾಸ್ತಿ ಆಗಬೇಕು ಅಂತ ನಮ್ಮ ಒತ್ತು ಇದೆ. ಮತ್ತು ಸಸಿಗಳ ಬಗ್ಗೆ ಸಾರ್ವಜನಿಕರಲ್ಲಿ ಪ್ರೀತಿ ಮೂಡಬೇಕು, ಅವರು ಪ್ರೀತಿ ಭಾವದಿಂದ ಸಸಿಯನ್ನು ಒಯ್ಯಬೇಕು, ತಮ್ಮ ಸ್ವಂತ ಒಂದು ಹುಡಿಯೋಳೆ ಕ್ಷೇತ್ರದಲ್ಲಿ ಸಸಿಯನ್ನು ನಾಟಿ ಮಾಡಬೇಕು, ಅದರಿಂದ ಬರುವಂಥ ಪ್ರಯೋಜನವನ್ನು ಪಡ್ಕೋಬೇಕು. ತನ್ಮೂಲಕ ನಮ್ಮ ರಾಷ್ಟ್ರೀಯ ಅರಣ್ಯ ನೀತಿಯ ಏನು ತತ್ವ ಇದೆಯೋ ಆ ದಿಶೆಯಲ್ಲಿ ನಾವೆಲ್ಲ ಹೋಗಬೇಕು ಅನ್ನೋದು ಚಿಂತನೆಯೊಂದಿಗೆ ಅರಣ್ಯ ಇಲಾಖೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರದ ಒಂದು ಆದೇಶದಂತೆ ನಾವು ಅರಣ್ಯ ಇಲಾಖೆಯಲ್ಲಿ ಈ ಸಸ್ಯ ಸಂತೆಯ ಮೂಲಕ ಸಸ್ಯವನ್ನು ಸಾರ್ವಜನಿಕರಿಗೆ ಲಭ್ಯವಾಗುವ ರೀತಿ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಯಲ್ಲಾಪುರ ವಲಯ ಅರಣ್ಯ ಅಧಿಕಾರಿಗಳಾದ ಎಲ್ಎ ಮಠ, ಯಲ್ಲಾಪುರ ವಲಯದ ಉಪವಲಯ ಅರಣ್ಯ ಅಧಿಕಾರಿಗಳು, ಅರಣ್ಯ ಪಾಲಕರು, ಸಾರ್ವಜನಿಕರು ಭಾಗವಹಿಸಿದ್ದರು. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇಸ್ಲಾಂ ಧರ್ಮೀಯರು ಇರುವ ಭಟ್ಕಳದಲ್ಲಿ ಪ್ರತಿ ವರ್ಷ ಈದ್ ಉಲ್ ಫಿತ್ರ್ ಮತ್ತು ಬಕ್ರೀದ್ ಹಬ್ಬಗಳನ್ನು ಸಡಗರ ಸಂಭ್ರಮದೊಂದಿಗೆ ಆಚರಿಸಿಕೊಂಡು ಬರಲಾಗ್ತಿದೆ. ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ರಂಜಾನ್ ಮಾಸ ಈದ್ ಉಲ್ ಫಿತ್ರ್ ಆಚರಣೆ ನಡೆದಿದ್ದು, ಇದೇ ಬರುವ ಜೂನ್ ಇಪ್ಪತ್ತೊಂಬತ್ತರಿಂದ ಮೂರು ದಿನಗಳ ಕಾಲ ಬಕ್ರೀದ್ ಹಬ್ಬ ಆಚರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಬಲಿದಾನದ ಸಂಕೇತವಾದ ಬಕ್ರೀದ್ಗಾಗಿ ಈಗಾಗಲೇ ಸಾವಿರಾರು ಕುರಿಗಳನ್ನು ತರಿಸಿಕೊಳ್ಳಲಾಗಿದ್ದು ಮಾರಾಟ ಜೋರಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುರಿಗಳ ಸಾಕಾಣಿಕೆ ಹಾಗೂ ಮಾರಾಟಕ್ಕೆ ಭಟ್ಕಳದ ಮೋಟಿಯಾ ಗೋಟ್ ಫಾರ್ಮ್ಗೆ ದೊಡ್ಡ ಹೆಸರಿದೆ. ವರ್ಷದ ಹನ್ನೆರಡು ತಿಂಗಳು ಧರ್ಮ ಭೇದವಿಲ್ಲದೆ ಕುರಿಗಳನ್ನ ಖರೀದಿಸಲು ಜನರು ಬರ್ತಾರೆ. ಮುಸ್ಲಿಮರ ಬಕ್ರೀದ್ ಮಾತ್ರವಲ್ಲ, ತಾಲೂಕಿನ ಸೋಡಿಗದ್ದೆ ನೇತ್ರಾಣಿ ಪೂಜೆ ಉತ್ಸವದ ಸಂದರ್ಭದಲ್ಲಿಯೂ ಇಲ್ಲಿ ಹೆಚ್ಚಿನ ಕುರಿಗಳು ಮಾರಾಟವಾಗುತ್ತವೆ. ಈ ಬಾರಿ ಜೂನ್ ಇಪ್ಪತ್ತೊಂಬತ್ತರಿಂದ ಬಕ್ರೀದ್ ಆಚರಿಸಲಾಗುತ್ತಿದ್ದು, ಈಗಾಗಲೇ ರಾಜಸ್ಥಾನ ಸೇರಿದಂತೆ ವಿವಿಧ ರಾಜ್ಯ ಜಿಲ್ಲೆಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಕುರಿಗಳನ್ನ ಭಟ್ಕಳಕ್ಕೆ ಕರೆತರಲಾಗಿದೆ. ಕುರಿ ಮಾರಾಟಕ್ಕಾಗಿಯೇ ಇಲ್ಲಿನ ಟಿಎಫ್ಸಿ ಹೋಟೆಲ್ ಪಕ್ಕದಲ್ಲಿ ಪ್ರತ್ಯೇಕ ಮಾರಾಟ ಕೇಂದ್ರವನ್ನ ತೆರೆಯಲಾಗಿದೆ. ಮತ್ತೆ ಕೆಲವು ಕಡೆ ಮಾರಾಟ ಕೇಂದ್ರ ತೆರೆಯಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಜಮುನಾಪಾರಿ, ಶಿರೋಯಿ, ಲಾಲ್ ಕೋಟ್ಲಾ, ಸ್ಥಳೀಯ ಟಗರು ಸೇರಿದಂತೆ ಸರಿಸುಮಾರು ಹತ್ತು ಜಾತಿಯ ಕುರಿಗಳು ಈ ವರ್ಷವೂ ಮಾರಾಟ ಕೇಂದ್ರಕ್ಕೆ ಲಗ್ಗೆ ಇಟ್ಟಿವೆ. ಈ ಬಾರಿ ಐದು ಸಾವಿರಕ್ಕೂ ಹೆಚ್ಚು ಕುರಿಗಳು ಮಾರಾಟವಾಗುವ ನಿರೀಕ್ಷೆಯನ್ನ ಮೋಟಿಯಾ ಗೋಟ್ ಫಾರ್ಮ್ ಮಾಲಕ ಅರ್ಸಲಾನ್ ಮೋಟಿಯಾ ಇಟ್ಟುಕೊಂಡಿದ್ದಾರೆ. ಇನ್ನು ಎರಡು ಮೂರು ದಿನಗಳಲ್ಲಿ ಭಟ್ಕಳದ ಸುತ್ತಮುತ್ತಲಿನ ಹೊನ್ನಾವರ, ಕುಮಟಾ, ಕುಂದಾಪುರ, ಉಡುಪಿ ಮಾತ್ರವಲ್ಲದೆ ಮಂಗಳೂರು ಮತ್ತಿತರ ತಾಲೂಕುಗಳ ಜನರು ಕುರಿಗಳಿಗಾಗಿ ಭಟ್ಕಳಕ್ಕೆ ಲಗ್ಗೆ ಇಡಲಿದ್ದಾರೆ. ಜಾನುವಾರು ಸಾಗಾಟ, ಬಲಿದಾನ ಎರಡೂ ಸ್ಥಳೀಯವಾಗಿ ಆಗಾಗ್ಗೆ ಗೊಂದಲ ಸಮಸ್ಯೆಯನ್ನ ಉಂಟು ಮಾಡುತ್ತಿರುವುದರಿಂದ ಕುರಿಗಳಿಗೆ ಈ ಬಾರಿಯೂ ಖಂಡಿತವಾಗಿ ಬೇಡಿಕೆ ಹೆಚ್ಚಾಗಲಿದೆ. ವಿಶೇಷ ಏನೆಂದ್ರೆ ಇಲ್ಲಿಯೇ ಕುರಿಗಳ ಬಲಿದಾನಕ್ಕೂ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಬಲಿದಾನಕ್ಕೆ ಸೂಕ್ತ ಸ್ಥಳಾವಕಾಶ ಇಲ್ಲದೆ ಇದ್ದವರು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. ಬೇಡಿಕೆ ಮತ್ತಷ್ಟು ಹೆಚ್ಚಾದ್ರೆ ಪರರಾಜ್ಯಗಳಿಂದ ಇನ್ನಷ್ಟು ಕುರಿಗಳನ್ನ ತರಿಸಿಕೊಳ್ಳುತ್ತೇವೆ ಎನ್ನುತ್ತಾರೆ ಅರ್ಸಲಾನ್. ಇನ್ನು ಬಕ್ರೀದ್ಗಾಗಿ ಬಂದ ಕುರಿಗಳ ಪಾಲನೆಗಾಗಿ ಕೊಪ್ಪಳ ಮತ್ತಿತರ ಜಿಲ್ಲೆಗಳಿಂದ ಹದಿನೈದಕ್ಕೂ ಹೆಚ್ಚು ಕುರಿಗಾಹಿಗಳನ್ನ ಕರೆಸಿಕೊಳ್ಳಲಾಗಿದೆ. ಹೊಲದಲ್ಲಿ ದುಡಿಯುವ ಕೆಲವು ರೈತರು ಈ ಬಾರಿ ಕುರಿಯ ಹಿಂದೆ ಬಿದ್ದಿರೋದು ಕಂಡುಬಂದಿದೆ. ಕುರಿಗಳು ಮಾರಾಟವಾಗುವವರೆಗೂ ಕುರಿಗಳಿಗೆ ಇವರೇ ಆಹಾರ, ನೀರು ಒದಗಿಸುತ್ತಿದ್ದಾರೆ. ಬಕ್ರೀದ್ ಬಂತಂದ್ರೆ ಇವರಿಗೂ ಹಬ್ಬ. ಜೊತೆಗೆ ಕುರಿಯ ಆರೋಗ್ಯ ರಕ್ಷಣೆಗೆ ಪಶು ವೈದ್ಯರು ಸೇರಿಕೊಂಡಿದ್ದಾರೆ. ಪ್ರತಿ ವರ್ಷ ಬಕ್ರೀದ್ಗಾಗಿ ಕುರಿಗಾಹಿಗಳು ಭಟ್ಕಳಕ್ಕೆ ಬಂದು ಹದಿನೈದರಿಂದ ಇಪ್ಪತ್ತು ದಿನ ಇಲ್ಲಿಯೇ ನೆಲೆಸುತ್ತಾರೆ. ಇವರಿಗೆ ಕೈತುಂಬಾ ಸಂಬಳವನ್ನ ನೀಡಲಾಗುತ್ತದೆ. ಕುರಿಗಳ ಸಾಕಾಣಿಕೆ ನಿರ್ವಹಣೆಯ ಬಗ್ಗೆ ಕೊಪ್ಪಳ, ಬಾಗಲಕೋಟೆ ಭಾಗದ ಜನರಿಗೆ ಹೆಚ್ಚಿನ ಮಾಹಿತಿ ಇರೋದ್ರಿಂದ ಅಲ್ಲಿಯವರನ್ನೇ ಕರೆಸಿಕೊಳ್ಳಲಾಗುತ್ತದೆ ಎನ್ನುತ್ತಾರೆ.
ಹನುಮಂತ.
ಎಲ್ಲಿಂದ ಬರುದು?
ಕೊಪ್ಪಳ ಕೊಪ್ಪಳ.
ಎಷ್ಟು ಜನ ಬಂದಿರ ನೀವು?
ಒಂದು ಹದಿನೈದು ಹದಿನಾರು ಮಂದಿ.
ಹ್ಮ್ ಎಷ್ಟು ದಿವಸವರೆಗೆ ಕೆಲಸ ಮಾಡುತ್ತೀರಿ?
ಹದಿನೈದು ದಿವಸ ಆಯ್ತು ಬಂದು.
ನಿಮ್ಗಿನ್ ಇದೇ ಅದು ಅಲ್ಲೂ ಇದೇ ಕೆಲಸನಾ?
ಹೇಳ್ರಿ, ನಾವು ಹೊಲ ಮನೆ ಕೆಲಸ ಮಾಡ್ತೀವಿ.
ಹೊಲ ಕೆಲಸ ಮಾಡೋದು. ಕುರಿ ಹೇಗೆ ಇದು ಮಾಡುದು?
ಕುರಿ ಇಲ್ರಿ, ಹಂಗ ಬಂದೇವ್ರಿ ಕೂಲಿಗೆ.
ಮುಂಡಗೋಡ್ ತಾಲೂಕಿನ ಗುಂಜಾವತಿ ಅರಣ್ಯದಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಾಗುವಾನಿ ಮರಗಳನ್ನು ಕಟಾವು ಮಾಡಿ ಸಾಗಿಸಲಾಗದೆ ರಸ್ತೆಯ ಮೇಲೆ ಸಾಗುವಾನಿ ನಾಟಾಗಳನ್ನು ಬಿಸಾಕಿ ಹೋಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂಡಗೋಡ್ ಅರಣ್ಯ ಇಲಾಖೆಯವರು ಸಾಗುವಾನಿ ನಾಟ ಸಾಗಾಟಕ್ಕೆ ಬಳಸಿದ ಮಹೀಂದ್ರಾ ಪಿಕಪ್ ವಾಹನ ಹಾಗೂ ಇಬ್ಬರು ಅಂತರ್ಜಿಲ್ಲಾ ಮರಗಳ್ಳರನ್ನ ಬಂಧಿಸಿದ ಘಟನೆ ಜರುಗಿದೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಇನಾಮ ಮುತ್ತಳ್ಳಿ ಗ್ರಾಮದ ಕರೇಪ್ಪ ದುರ್ಗಪ್ಪ ಹುಬ್ಬಳ್ಳಿ, ಏಕಾಂತ್ ಲಕ್ಷಪ್ಪ ಹುಲ್ಲತ್ತಿ ಬಂಧಿತ ಆರೋಪಿಗಳಾಗಿದ್ದಾರೆ. ಗುಂಜಾವತಿ ಅರಣ್ಯ ವ್ಯಾಪ್ತಿಯ ಸರ್ವೆ ನಂಬರ್ ಇಪ್ಪತ್ಮೂರು ಹಾಗೂ ಮೂವತ್ಮೂರರಲ್ಲಿ ಮೂರು ಲಕ್ಷ ರೂಪಾಯಿ ಮೌಲ್ಯದ ಮೂರು ಹಸಿ ಸಾಗುವಾನಿ ಮರಗಳನ್ನ ಕಡಿದು ಮಹೀಂದ್ರಾ ಪಿಕಪ್ ವಾಹನ ನಂಬರ್ ಕೆಎ ಹದಿಮೂರು ಸಿ ಆರ್ ಸಾವಿರದ ಏಳುನೂರ ಇಪ್ಪತ್ತರಲ್ಲಿ ಸಾಗಿಸಲು ಯತ್ನಿಸಿ ವಿಫಲರಾಗಿದ್ದರು. ಜೂನ್ ಹನ್ನೆರಡರಂದು ತಾಲೂಕಿನ ಗುಂಜಾವತಿ ಅರಣ್ಯದಲ್ಲಿನ ಬೆಲೆ ಬಾಳುವ ಮೂರು ಸಾಗುವಾನಿ ಮರಗಳನ್ನ ಕಟಾವು ಮಾಡಿ ಹನ್ನೆರಡು ನಾಟಗಳನ್ನ ಮಾಡಿ ಮಹೀಂದ್ರಾ ಪಿಕಪ್ ವಾಹನದಲ್ಲಿ ಸಾಗಿಸಲು ಯತ್ನ ನಡೆಸಿದ್ದರು. ಅರಣ್ಯದ ಒಳಗಡೆಯಿಂದ ನಾಟುಗಳನ್ನ ಹೇರಿಕೊಂಡು ಮುಂಡಗೋಡ್ ಯಲ್ಲಾಪುರ ಮುಖ್ಯ ರಸ್ತೆಗೆ ಬರುವ ಸಮಯದಲ್ಲಿ ವಾಹನ ಚಕ್ರ ಮಣ್ಣಲ್ಲಿ ಸಿಲುಕಿಕೊಂಡಿತ್ತು. ನಸುಕಿನ ಜಾವ ಬೇರೆ ವಾಹನವನ್ನ ತಂದು ಪಿಕಪ್ ಗಾಡಿಯನ್ನ ಮೇಲೆತ್ತಿ ಅದರಲ್ಲಿರುವ ನಾಟಗಳನ್ನ ರಸ್ತೆಯ ಪಕ್ಕದಲ್ಲಿ ಬಿಸಾಕಿ ಪರಾರಿಯಾಗಿದ್ದರು. ನಂತರ ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ರಸ್ತೆಯ ಮೇಲೆ ಬಿದ್ದ ನಾಟಗಳನ್ನ ವಶಕ್ಕೆ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದರು. ಈ ಕುರಿತು ಯಲ್ಲಾಪುರ ಡಿಎಫ್ಒ ಎಸ್ಜಿ ಹೆಗಡೆ ಮಾತನಾಡಿ, ಈ ಆರೋಪಿತರು ಮುಂಡಗೋಡ್, ಕಾತೂರ್, ಮಂಚಿಕೇರಿ ಅರಣ್ಯದಿಂದ ಮರಗಳನ್ನ ಕಡಿದು ಸಾಗಿಸಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ಮುಂಡಗೋಡ್ ತಾಲೂಕಿನ ಗುಂಜಾವತಿಯಲ್ಲಿ ಮೂರು ಮರಗಳನ್ನ ಕಡಿದಿರುವ ಬಗ್ಗೆ ನಮ್ಮ ಕಾತೂರ್, ಮುಂಡಗೋಡ್, ಯಲ್ಲಾಪುರ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಗಳು ಮೊದಲಿನಿಂದಲೂ ಅರಣ್ಯ ಕಳ್ಳತನದಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ. ಇನ್ನು ಮುಂಡಗೋಡ್ ತಾಲೂಕಿನವರು ಇವರಿಗೆ ಸಹಕರಿಸಿದ್ದಾರೆ. ಅವರ ಬಗ್ಗೆಯೂ ಸಹ ಮಾಹಿತಿ ಸಂಗ್ರಹಿಸುತ್ತಿದ್ದೇವೆ ಎಂದರು. ಈ ಕಾರ್ಯಾಚರಣೆಯಲ್ಲಿ A C F S M Vali, R F O Suresh Kallolli, ಉಪವಲಯ ಅರಣ್ಯಾಧಿಕಾರಿಗಳಾದ ಶ್ರೀಶೈಲ ಐನಾಪುರ, ಫಕೀರೇಶ ಸುಣಗರ್, ಸಂತೋಷ್ ಕುರುಬರ್, ಅನಿತಾ ಬಿಎಂ, ಶಂಕರ್ ಬಾಗೇವಾಡಿ, ಚಂದ್ರಕಾಂತ್ ಮುಕ್ರಿ, ಅರಣ್ಯ ಪಾಲಕರಾದ ಶ್ರೀಧರ್ ಭಜಂತ್ರಿ, ದೇವರಾಜ್ ಆಡಿನ್, ಸಾಗರ ಕೊಣ್ಣೂರ್, ಮುಸ್ತಾಕ್ ಅಲಿ ಓಚಿಟಿ, ಮುತ್ತಣ್ಣ ಹಿರೇಕಣಗಿ, ಶಿವಪ್ಪ, ಅಶೋಕ್, ಬಸವರಾಜ್, ಶಿವಾನಂದ್ ಲಮಾಣಿ ಇತರರು ಇದ್ದರು.
ಕಳೆದ ಜೂನ್ ಹನ್ನೆರಡರಂದು ಗುಂಜಾವತಿ ಅರಣ್ಯದಲ್ಲಿ ಇಪ್ಪತ್ತ ಮೂರು ಮೂವತ್ಮೂರು ಬ್ಲಾಕ್ನಲ್ಲಿ ಅಕ್ರಮವಾಗಿ ಸಾಗವಾನಿ ಮರ ಕಟ್ ಕಟಾವಣೆ ಆಗಿತ್ತು. ಅಲ್ಲಿಗೆ ಸಿಬ್ಬಂದಿಗಳು ಅಂದಿನಿಂದಲೂ ಸಹ ಕಾರ್ಯಪ್ರವೃತ್ತರಾಗಿದ್ದರು. ಅವ್ರ ಮೇಲೆ ಆರೋಪಿಗಳ ಬಗ್ಗೆ ನಿಗಾ ಇಟ್ಕೊಂಡು ಯಾವ ರೀತಿ ಕಾರ್ಯತಂತ್ರ ಮಾಡಬೇಕು ಅಂತ ಹೇಳಿ ನಾವು ಅವರು ಕಾರ್ಯಪ್ರವೃತ್ತರಾಗಿದ್ರಲ್ಲಿ. ಅಂದಿನಿಂದಲೂ ಸಹ ನಮ್ಮ ಅಧಿಕಾರಿ ಮಿತ್ರರು ನಮ್ಮ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನಾವು ಈ ಅಪರಾಧವನ್ನು ಭೇದಿಸಲೇಬೇಕು ಅಂತ ಹೇಳಿ ಹಿಂದೆ ಬಿದ್ವಿ. ಅಲ್ಲಿಗೆ ಇವತ್ತು ನಮ್ಮ ಶಿರಾಳಕೊಪ್ಪದಲ್ಲಿ ಈ ನಮ್ಮ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾದಂತಹ ವಾಹನ ಮತ್ತು ಆರೋಪಿಗಳನ್ನು ಬಂಧಿಸುವಲ್ಲಿ ನಮ್ಮ ಕಾರ್ಯಪಡೆ ಯಶಸ್ವಿಯಾಗಿದೆ. ಅಲ್ಲಿಗೆ ಅವರ ಜೊತೆಗೆ ನಾವು ಮರದಿಂದ ಏನು ಅಕ್ರಮವಾಗಿ ಕಡಿತಗೊಳಪಡುತ್ತೆ ಆ ಮಠವನ್ನು ಸಹ ಸರ್ಕಾರ ಪರ ಅಮಾನತುಪಡಿಸಿಕೊಂಡಿದ್ದೀವಿ. ಇದು ಒಂದು ತಂಡವಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಈ ತಂಡ ಇನ್ನೂ ಹಲವು ಕಡೆಗೆ ಅಕ್ರಮ ಅರಣ್ಯ ಒಂದು ಕಟಾವಣೆಯಲ್ಲಿ ಭಾಗಿಯಾಗಿದ್ದ ಬಗ್ಗೆ ನಮಗೆ ಮಾಹಿತಿ ಇದೆ. ಅದು ಇನ್ನೂ ಅದು ವಿಚಾರಣೆ ಆಗಬೇಕಾಗಿದೆ. ವಿಚಾರಣೆ ನಂತರ ನಾವು ಇನ್ನೂ ಹೆಚ್ಚಿನ ವಿವರಗಳಿಗೆ ತಮ್ಮ ಜೊತೆ ಮತ್ತೆ ಬರ್ತಾ ಬರ್ತೀವಿ. ಅಲ್ಲಿ ಇವತ್ತಿನ ದಿನ ಇವರನ್ನು ನಾವು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮುಂದಿನ ತನಿಖೆಯನ್ನು ನಾವು ಶೀಘ್ರವಾಗಿ ಕೈಗೊಳ್ತೀವಿ. ಮುಂದಿನ ಇನ್ನೂ ಸಹ ನಮಗೆ ಕೆಲವಷ್ಟು ಮಾಹಿತಿಗಳು ಬರಬೇಕಾಗಿದೆ. ಮಾಹಿತಿಗಳ ಒಂದು ಕಲೆ ಹಾಕಬೇಕು ಕಲೆ ಹಾಕಬೇಕಾಗಿದೆ. ಸಾಕ್ಷಿಗಳನ್ನ, ಪುರಾವೆಗಳನ್ನ ನಾವು ಒದಗಿಸ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಒಂದು ಮುಂಡಗೋಡು, ಕಾತೂರು, ಮಂಚಿಕೇರಿ ಎಲ್ಲ ಸಿಬ್ಬಂದಿಗಳು ಸಹ ಅವಿರತವಾಗಿ ಶ್ರಮ ಪಡ್ತಾ ಇದ್ದಾರೆ. ಖಂಡಿತವಾಗಿಯೂ ಸಹ ಅರಣ್ಯದಲ್ಲಿ ಅಕ್ರಮವಾದ ಕಡಿತಕ್ಕೆ ಅವಕಾಶ ನೀಡದ ರೀತಿಯಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗ್ತೀವಿ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ನಮ್ಮ ನಮ್ಮ ಮಾಧ್ಯಮದವರ ಒಂದು ಸಹಕಾರವೂ ಅಗತ್ಯ ಇದೆ. ಯಾಕೆಂತಂದ್ರೆ ಎಷ್ಟೋ ಕಡೆಗೆ ನಾವು ಮಾಧ್ಯಮದಲ್ಲಿ ಕೆಲವಿಷ್ಟು ನಮ್ಮ ಸಿಬ್ಬಂದಿಗಳ ಶ್ರಮದ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ನಮ್ದು ಸಹ ತೆರೆದ ಖಜಾಂಚಿ ಆಗಿದೆ. ಕಾಪಾಡನ್ನ ಕಾಡನ್ನ ಕಾಪಾಡಿಕೊಳ್ಳುವುದು ನಮಗೂ ಸಹ ಒಂದು ಚಾಲೆಂಜಿಂಗ್ ಆಗಿದೆ, ಸವಾಲಾಗಿದೆ. ಸವಾಲನ್ನ ನಾವು ಸಮರ್ಥವಾಗಿ ಸ್ವೀಕರಿಸ್ತಾ ಇದ್ದೀವಿ. ಸವಾಲನ್ನ ಎದ್ದು ನಾವು ಯಶಸ್ಸನ್ನು ಸಾಧಿಸಬೇಕು ಅಂತ ಹಂಬಲ ನಮ್ಮೆಲ್ಲ ತಂಡದಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.